ವಿದ್ಯಾರ್ಥಿಗಳೇ, ಮಕ್ಕಳೇ, ನಿನ್ನೆಯ ಒಂದು ವಿಡಿಯೋನಲ್ಲಿ ಜೈನ ಕವಿಯಾದಂತಹ ಪಂಪರವರ ಬಗ್ಗೆ ನಿಮಗೆ ಅವರ ವಿವರಗಳು, ಕೃತಿಗಳ ಬಗ್ಗೆ ಹೇಳಿದೆ. ಈ ದಿನ ಈಗ ಜೈನ ಕವಿ ಕನ್ನಡದ ಮೂರು ರತ್ನಗಳಲ್ಲಿ ಎರಡನೆಯವರಾದ ಪೊನ್ನರವರ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತು ಪೊನ್ನಮಯ್ಯ ಅಂತಲೂ ಕರೀತಾರೆ. ಕವಿ ಚಕ್ರವರ್ತಿ ಎಂಬ ಬಿರುದು ಇವರಿಗೆ ನೀಡಲಾಗಿತ್ತು. ರಾಷ್ಟ್ರಕೂಟ ಆಸ್ಥಾನದಲ್ಲಿ ಪ್ರಸಿದ್ಧ ಕನ್ನಡದ ಕವಿಯಾಗಿದ್ದರು ಇವರು. ಕನ್ನಡ ಮತ್ತು ಸಂಸ್ಕೃತದ ಮೇಲಿನ ಇವರ ಹಿಡಿತ ಎರಡೂ ಭಾಷೆಗಳ ಸಾಮ್ರಾಜ್ಯಶಾಹಿ ಕವಿ ಎಂದು ಗೌರವಿಸಿದರು. ಉಭಯ ಕವಿ ಚಕ್ರವರ್ತಿ ಅಂತಲೂ ಇವರನ್ನು ಕರೆಯಲಾಗುತ್ತದೆ. ಇವರು 10ನೇ ಶತಮಾನದಲ್ಲಿ ಹುಟ್ಟಿದವರು. ಇವರ ಹುಟ್ಟೂರು ಆಂಧ್ರ ಪ್ರದೇಶದ ಕಮ್ಮನಾಡು ಪುಂಗನೂರು ಸ್ಥಳ. ಇವರು ವೆಂಗಿ ಜನಾಂಗಕ್ಕೆ ಸೇರಿದವರು. ಆದರೆ ಅದರ ನಂತರ ಜೈನ ಧರ್ಮಕ್ಕೆ ಮತಾಂತರಗೊಂಡರು. ಆಮೇಲೆ ರಾಷ್ಟ್ರಕೂಟದ ರಾಜಧಾನಿ ಇದೆಯಲ್ಲ, ಆ ರಾಜಧಾನಿಯಾಗಿದ್ದ ಮಾನ್ಯಕೇಟಕಿ ಅಂತ ಒಂದು ಸ್ಥಳ ಇದೆ, ಅಲ್ಲಿ ವಲಸೆ ಬಂದರು. ಆ ಇಂದಿನ ಅದು ಸ್ಥಳ ಕಲಬುರಗಿ ಜಿಲ್ಲೆಯಲ್ಲಿದೆ. ಇವರ 10ನೇ ಮಾಹಿತಿ ಈ ಎಲ್ಲೂ ಹೆಚ್ಚಾಗಿ ಸಿಗದೇ ಇರೋದ್ರಿಂದ ಒಂದು ಅಂದಾಜಿನ ಮೇಲೆ ಹೀಗೆ ಹೇಳಲಾಗುತ್ತದೆ. ಇವರು 10ನೆಯ ಆದಿಯಲ್ಲಿ 11ನೆಯ ಸಾರಿ 10ನೆಯ ಕೊನೆಯಲ್ಲಿ 11ನೆಯ ಆದಿಯಲ್ಲಿ ಇವರು ಶತಮಾನದಲ್ಲಿ ನಿಧನರಾದರು ಅಂತ ಹೇಳ್ತಾರೆ. ಇವರ ಬರಹಗಳು ಈ ಚಂಪು ಶೈಲಿಯಲ್ಲಿ ಬರೆದಿದ್ದಾರೆ. ಅಂದರೆ ಇವರ ಬರಹಗಳಲ್ಲಿ ಮುಖ್ಯವಾಗಿರುವಂತಹ ಈ ಬರಹಗಳು ಈ ರೀತಿ ಇದೆ. ಶಾಂತಿ ಪುರಾಣ, ಭುವನೈಕ ಅಭಿಮನ್ಯುದ್ಯ ಉದಯ, ಜಿನಾರಕ್ಷಕ ಮಾಲೆ, ಗತ ಪ್ರತ್ಯಾಗತ, ಈ ನಾಲ್ಕು ಒಂದು ಬರಹಗಳು ಪ್ರಸಿದ್ಧವಾಗಿರುವಂತಹ ಬರಹಗಳು. ಅದನ್ನು ಅದರ ಜೊತೆ ಜೊತೆಗೆ ಜೈನ ಪುರಾಣ ಮತ್ತು ಪ್ರಸಿದ್ಧವಾದ ಸ್ಥಿತಿಯನ್ನು ಸ್ತುತಿಗಳನ್ನು ಬರೆದಿದ್ದಾರೆ. ಜೈನ ಪುರಾಣ ಇದೆಯಲ್ಲ, ಮತ್ತು ಅದರ ಜೊತೆಗೆ ಪ್ರಸಿದ್ಧವಾದ ಅಲ್ಲಿ ಜೈನ ಒಂದು ಧರ್ಮಕ್ಕೆ ಸೇರುವಂಥ ಸ್ತುತಿಯನ್ನು ಬರೆದಿದ್ದಾರೆ. ಜೈನ ಸಂತರು ಮತ್ತು ತೀರ್ಥಂಕರ ಬಗ್ಗೆ 39 ಅಧ್ಯಾಯಗಳಲ್ಲಿ ರಾಮಕಥೆ, ಹಿಂದೂ ಮಹಾಕಾವ್ಯ ರಾಮಾಯಣ ಆಧರಿಸಿ ಬರೆದಿದ್ದಾರೆ. ಜೈನ ಸಂತರು ಮತ್ತು ತೀರ್ಥಂಕರ ಬಗ್ಗೆ ಹಾಗೂ ರಾಮಕಥೆಯ ಹಿಂದೂ ಮಹಾಕಾವ್ಯ ರಾಮಾಯಣವನ್ನು ಆಧರಿಸಿಕೊಂಡು ಈ 39 ಅಧ್ಯಾಯಗಳಲ್ಲಿ ಒಂದು ಬರಹವನ್ನು ಇವರು ಬರೆದಿದ್ದಾರೆ. ಇಷ್ಟು ಇವರ ಒಂದು ಇದನ್ನು ಮಾಹಿತಿಯನ್ನು ಈ ದಿನ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಇದರಲ್ಲಿ ನಾನು ಹೇಳ್ದಂಗೆ ನಿಮ್ಗೆ ಯಾವ್ದಾದ್ರು ಹೊಸದಾದ ವಿಷಯ ಇದ್ದರೆ ಅದನ್ನು ತಗೊಂಡು ಅದನ್ನು ನೆನಪಿಟ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದ ಮಕ್ಕಳೇ.